ಚುಕ್ಕೆಯ ಬಳೆಗಳು ಲಕಲಕ ಹೊಳೆಯುವ ಇಂದ್ರನ ಸತಿಯಂತೆ, ತಂಗಿ ಇಂದ್ರನ ಸತಿಯಂತೆ. ವರಚಿಕ್ಕ ಮಣ್ಣೂರೇಶನ ಸತಿಗೆ ಮಂಗಲ ಬಳೆಯಂತೆ, ತಂಗಿ ಮಂಗಲ ಬಳೆಯಂತೆ. ಶೃಂಗಾರ.
ತಾಯಂದ್ರಲ್ಲಿ ವಿನಂತಿ, ನಿಮಗೆ ಕಂಕಣ ಕೈಯಾಗ ಕೊಡ್ತಾರಲ್ಲ, ಆಜು ಬಾಜು ಇದ್ದಾರ ಒಬ್ಬೊಬ್ರಿಗೊಬ್ರು ಕಟ್ಕೊಂಡ್ಬಿಡ್ರಿ. ಆಮ್ಯಾಗ ಕುಂಕುಮ ಹಚ್ಚೋರು ಆದಷ್ಟು ಹಂಗ ನೀಟಾಗಿ ಹಚ್ಕೊಂಡ್ ಹೋಗ್ರಿ. ನಂತರ ಹೂ ಕೊಡ್ರಿ, ಆ ನಂತರ ಬಾಗಿಣ ಕೊಡ್ರಿ, ಆ ನಂತರ ಆರತಿ ಮಾಡ್ರಿ. ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ನಿಮ್ಮೆಲ್ಲರ ಆ ಸಂಕಲ್ಪ ಈಡೇರಲಿ ಅಂತ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಆ ಮಧುಕೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಈ ನಮ್ಮ ಗ್ರಾಮಕ್ಕ ಮತ್ತೊಮ್ಮೆ ಆಗಮಿಸಿ ನಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ಕರುಣಿಸಲಿದ್ದಾರೆ. ದಯಮಾಡಿ ಎಲ್ಲರೂ ಭಕ್ತಿ ಭಾವ ಶ್ರದ್ಧೆಯಿಂದ ಪರಮ ಪೂಜ್ಯರಿಗೆ ವಿಶೇಷವಾಗಿ ಇಂದು ನಮ್ಮ ಗ್ರಾಮದ ಗುರು ಹಿರಿಯರಾಗಿರುವಂತ ಜಂಗಮ ಚರಮೂರ್ತಿಗಳಾಗಿರುವಂತ ಶ್ರೀ ವೇದಮೂರ್ತಿ ಈರಯ್ಯ ತಂದೆ ರುದ್ರಯ್ಯ ಸ್ವಾಮಿ ಪೂಜ್ಯರಿಗೆ ತುಲಾಭಾರದ ಸೇವೆ ಕೂಡ ಈ ಒಂದು ಕಾರ್ಯಕ್ರಮದೊಳಗ ತಮ್ಮದೇ ಆಗಿರ್ತಕ್ಕಂಥ ಆ ಹೊಸಮಠ ಕುರು ಕುಟುಂಬದವರು ಪೂಜ್ಯರಿಗೆ ಆ ಧಾನ್ಯದ ಗಟ್ಟಿಯ ತುಲಾಭಾರವನ್ನು ಮಾಡೋದ್ರ ಮುಖಾಂತರವಾಗಿ ತಮ್ಮ ಸೇವೆಯನ್ನ ಗುರುಪಾದಕ್ಕ ಅರ್ಪಣೆ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ಈ ಒಂದು ವಿಚಾರವನ್ನ. ಮತ್ತು ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಆ ಉಭಯ ಗುರುಗಳ ಸಾನ್ನಿಧ್ಯದೊಳಗ ವಿಶೇಷವಾಗಿ ಎರಡು ನೂರ ಐವತ್ತು ಮಂದಿ ತಾಯಂದರಿಗೆ, ಬಾಲ ಮುತ್ತೈದರಿಗೆ ಮುತ್ತೈದರಿಗೆ ಉಡಿ ತುಂಬುವಂತ, ಭಾಗೀಣವನ್ನು ಉಡಿ ತುಂಬುವಂತ ಕಾರ್ಯಕ್ರಮ ನಮ್ಮ ಗ್ರಾಮದೊಳಗ ಬಹಳ ಅದ್ದೂರಿಯಾಗಿ ಊರಿನ ಸರ್ವ ಸದ್ಭಕ್ತರ ಒಂದು ಸಮ್ಮುಖದೊಳಗ, ಗುರು ಹಿರಿಯರ ಸಮ್ಮುಖದೊಳಗ, ಪೂಜ್ಯರ ಸಾನ್ನಿಧ್ಯದೊಳಗ ಇಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ನೆರವೇರ್ತಾ ಇದೆ. ಆದ ಕಾರಣ ಎಲ್ಲ ಸರ್ವ ಸದ್ಭಕ್ತರು ಶಾಂತ ರೀತಿಯಿಂದ ತಾವೆಲ್ಲರೂ ಆ ಈ ಎಲ್ಲ ಕಾರ್ಯಕ್ರಮವನ್ನು ಕಣ್ಮನ ತುಂಬಿಕೊಂಡು ಗುರುಗಳ ಕೃಪೆಗೆ ಪಾತ್ರರಾಗಬೇಕು. ಎಲ್ಲ ಕಾರ್ಯಕ್ರಮ ನೋಡಿ, ವಿಶೇಷವಾಗಿ ನಮ್ಮ ಭಕ್ತಿಗೆ ಒಲಿದು ವರನ ಆಗಮನ ಕೂಡ ಪೂಜ್ಯರ ಆಶೀರ್ವಾದದಿಂದ ಯಾವಾಗ ಗುರುಗಳು ಪಾದ ಇಟ್ಟರು ನಮ್ಮ ಊರಿಗೆ, ಅವಾಗ ನಮ್ಮ ತಾಯಂದ್ರಿಗೆ ಎಲ್ಲರಿಗೂ ಪ್ರಥಮದಲ್ಲಿ.